ನಾನು ಕೆಲಸಕ್ಕೆ ಹೋಗುವಾಗ ಆ ಕಡೆಯಿಂದ ಬರುವಾಗ ಇವಳು ಅಲ್ಲಿ ಗಾಡಿ ಕೆಳಗೆ ಬಿದ್ದಿದೆ ಒಂದು ಓಮಿ ಗಾಡಿಯಲ್ಲಿ ಬಂದು ಮತ್ತೆ ನಾನು ಅವಳು ಬ್ಯಾಗಲ್ಲ ಅದ ಹೂಮಿನಲ್ಲಿ ಉಂಟು ಮತ್ತೆ ಯಾರು ಗೊತ್ತಿಲ್ಲ ಮೂರು ಜನ ಇದ್ದರು ಮಾಸ್ಕ್ ಹಾಕಿ ಹಾಗೆ ನನ್ನ ನೋಡಿ ಅವಳಿಗೂ ಸ್ವಲ್ಪ ಕೂಗಿದೆ ಅಲ್ಲಿ ನನಗೆ ಸ್ವಲ್ಪ ನಾನು ಮನೆಗೆ ಕರ್ಕೊಂಡು ಹೋಗಿದ್ದೆ ಅವ್ರೆ ಮನೆಗೆ ಕರ್ಕೊಂಡು ಹೋಗಿ ಈಗ ಗೌರ್ಮೆಂಟ್ ಆಸ್ಪತ್ರೆಗೆ ಕಂಪ್ಲೇಂಟ್ ಕೊಟ್ಟಿದ್ವಿ ಈಗ ಮಾಡಿದ್ದಾರೆ ಅವಳು ಅವಳು ಶಾಲೆಗೆ ಹೋಗ್ಲಿಕ್ಕೆ ರೆಡಿ ಮಾಡಿದ್ರು ಅವಳು ಕೂಟೆಯಲ್ಲಿ ಕೋಟೆಯಲ್ಲಿ ಹೋಗುವಾಗ ನಾನು ಆ ಕಡೆಯಿಂದ ಬರುದು ಆ ಕಡೆ ಬರುವಾಗ ನಾನು ಇಲ್ಲಿ ಕೆಲ್ಸಕ್ಕೆ ಹೋಗುವಾಗ ಹೀಗೆ ಆಗಿದೆ ಅವಳು ಬಿದ್ದಿದ್ದಳು ಮತ್ತೆ ಇಲ್ಲಿ ಇಲ್ಲಿ ಚೂರಿ ಹಾಕಿದ್ದಾರೆ ಇಲ್ಲಿಗೆ ಮತ್ತೆ ಇಲ್ಲಿ ಕೈಗೆಲ್ಲೂ ಸ್ವಲ್ಪ ಆಗಿದೆ ಹಾ ಕೂಟೆಯಲ್ಲಿ ಹೋಗ್ತಾಳೆ ಅವಳು ಹಿಂದ್ಗಡೆ ನಾನು ಇರ್ತೇನೆ ಯಾವಾಗ ನಾನು ಅಲ್ಲಿ ಹಿಂದ್ಗಡೆನೆ ಇರೋದು ಹಾ